ಏನು ಗುರು, ಇಷ್ಟೊಂದು ಒಳ್ಳೆ ಕ್ವಾಲಿಟಿ ಕ್ಯಾಮ್ರಾ ಇದ್ದರೂ ಒಂದು ಫೋಟೋನು ಹೇಳ್ಕೊಳ್ಳೋ ಹಾಗೆ ನೆಕ್ಸ್ಟ್ ಲೆವೆಲಿಗೆ ಬರ್ತಾ ಇಲ್ಲ ಅಂತ ಅನಿಸಿದೆಯಾ? ಯಾವ ಸಿಚುವೇಷನಲ್ಲಿ ಯಾವ ರೀತಿ ಪೋಸ್ ಕೊಡಬೇಕು, ಯಾವ ರೀತಿ ಪೋಸ್ ಕೊಟ್ಟರೆ ನಮ್ಮ ಒಂದು ಫೋಟೋ ಹೇಳ್ಕೊಳ್ಳೋ ಹಾಗೆ ಬೆಂಕಿ ಥರ ಬರುತ್ತೆ ಅಂತೆಲ್ಲ ಯೋಚಿಸಿ ಯೋಚಿಸಿ ನಿಮ್ಮ ತಲೆ ಕೆಟ್ಟೋಗಿದ್ರೆ, ನಾನಿವತ್ತಿನ ಈ ವಿಡಿಯೋದಲ್ಲಿ ಒಂದು ಕಂಪ್ಲೀಟ್ ಸೊಲ್ಯೂಷನ್ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ, ಬಾಯ್ಸ್ ಮತ್ತು ಗರ್ಲ್ಸ್ ಇಬ್ಬರಿಗೂ ಕೂಡ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ರಿಕ್ವೆಸ್ಟು, ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿ ಈ ಒಂದು ವಿಡಿಯೋನ ನೋಡ್ತಿದ್ರೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಲೈಫಲ್ಲಿ ಇರಲೇಬೇಕಾದ ಫ್ರೀ ಮತ್ತು ಅಷ್ಟೇ ಸ್ಪೆಷಲ್ ಫೀಚರ್ಸ್ ಇರುವಂಥ ಆ್ಯಪ್ಸ್ ಮತ್ತು ವೆಬ್ಸೈಟ್ ರಿಲೇಟೆಡ್ ಎಲ್ಲ ರೀತಿಯ ಬೆಸ್ಟ್ ಕಂಟೆಂಟ್ ವಿಡಿಯೋಗಳು ನಿಮಗೆ ಫ್ಯೂಚರಲ್ಲಿ ಈ ಚಾನಲಲ್ಲಿ ಸಿಗುತ್ತೆ. So let's get started. ನಿಮ್ಮನ್ನು ಡೈರೆಕ್ಟಾಗಿ ಬಾಯ್ಸ್ಗೆ ಅಂತಿರೋ ಆ್ಯಪ್ನ ಒಳಗಡೆ ಕರ್ಕೊಂಡು ಬಂದಿದ್ದೀನಿ. ಬಾಯ್ಸ್ ಮತ್ತು ಗರ್ಲ್ಸ್ ಎರಡೂ apps same to same interface ಇರೋದ್ರಿಂದ ಕೇವಲ ಒಂದನ್ನು ಮಾತ್ರ ನಾನು ಇಲ್ಲಿ ತೋರಿಸ್ತಿದ್ದೀನಿ. ಈ ರೀತಿಯ ಸಿಂಪಲ್ ಮತ್ತು ಅಷ್ಟೇ ಯೂಸರ್ ಫ್ರೆಂಡ್ಲಿ ಆಗಿರುವಂಥ ಇಂಟರ್ಫೇಸ್ ನಿಮಗೆ ಆ್ಯಪ್ನ ಓಪನ್ ಮಾಡಿದ ತಕ್ಷಣ ಕಾಣಿಸುತ್ತೆ. ಈ ಆ್ಯಪ್ನ ಒಂದು ವಿಶೇಷತೆ ಏನಪ್ಪ ಅಂದರೆ, ಆ್ಯಪ್ನ ಬಳಸೋ ಯೂಸರ್ಸ್ಗೆ ಸುಲಭ ಆಗಲಿ ಅನ್ನೋ ಉದ್ದೇಶದಿಂದ ಸ್ವತಃ ಆ್ಯಪಲ್ಲೇ ಬೇರೆ ಬೇರೆ ಕೆಟಗರಿಯಲ್ಲಿ ಬರುವಂಥ ಎಲ್ಲ ಫೋಟೋ ಪೋಸ್ಗಳನ್ನು ಅವರೇ ಸ್ವತಃ ಆಯಾ ಕೆಟಗರಿಯಲ್ಲಿ ಸಪ್ರೇಟ್ ಮಾಡಿ ಇಟ್ಟಿದ್ದಾರೆ. ಸದ್ಯಕ್ಕೆ ಆ್ಯಪ್ನಲ್ಲಿ ಯಾವೆಲ್ಲ ಕೆಟಗರಿ ಇದೆ ಅಂತ ನೋಡ್ಕೊಂಡು ಬರೋದಾದರೆ, number one all category, number two bike category, number three car category, number four edits category, number five indoor category, number six kids above two year category, number seven kids under two year category, number eight outdoor, number nine portrait, number ten selfie, number eleven sitting, number twelve standing category. ಈ ರೀತಿ ಸದ್ಯಕ್ಕೆ ಒಟ್ಟು ಹನ್ನೆರಡು ಕ್ಯಾಟಗರಿ ಇದೆ. ಮುಂದೆ ಇನ್ನೂ ಹೆಚ್ಚು ಕೂಡ ಆಗ್ಬೋದು. ಈಗ ನಾನು ಬೈಕ್ ಕ್ಯಾಟಗರಿನ ಸೆಲೆಕ್ಟ್ ಮಾಡಿ ಮೇಲೆ ಕಾಣ್ತಿರೋ ಫಸ್ಟ್ ಪೋಸ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ನೀವು ಜಸ್ಟ್ ರೈಟ್ ಸೈಡ್ಗೆ ನಿಮ್ಮ ಮೊಬೈಲಲ್ಲಿ ಸ್ವೈಪ್ ಮಾಡ್ತಾ ಹೋದರೆ ಮುಗೀತು. ಇನ್ನು ನಿಮಗೆ ಇಷ್ಟ ಆಗೋ ಫೋಟೋ ಪೋಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಕೆಳಗಡೆ ಕಾಣ್ತಾ ಇರೋ ಹಾರ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ಒಂದು ಫೋಟೋ ಪೋಸ್ನ ಲೈಕ್ ಮಾಡ್ಬೋದು. ಅದಲ್ಲದೆ ಮಧ್ಯದಲ್ಲಿ ಕಾಣ್ತಿರೋ ಆರೋ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ಒಂದು ಫೋಟೋ ಪೋಸ್ನ ಸೇವ್ ಮಾಡ್ಕೋಬೋದು. ಇನ್ನು ವಾಟ್ಸಪ್ ಸಿಂಬಲ್ ಯಾಕಿದೆ ಅಂತ ನಿಮಗೆ ಗೊತ್ತೇ ಇರುತ್ತೆ, ನಾನು ಹೇಳೋ ಅವಶ್ಯಕತೆ ಏನೂ ಇಲ್ಲ. ಈಗ ಮತ್ತೆ ಬ್ಯಾಕ್ ಹೋಗಿ ಹೋಮಲ್ಲಿ ಬಂದರೆ ರೈಟ್ ಕಾರ್ನರಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಕೆಲವೊಂದಿಷ್ಟು ಆಯ್ಕೆಗಳು ಕಾಣಿಸುತ್ತೆ. ಇದರಲ್ಲಿ ಮೂರನೇ ಆಯ್ಕೆ ಆಗಿರೋ ಸೇವ್ಡ್ ಇಮೇಜಸ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡಿರೋ ಎಲ್ಲ ಫೋಟೋ ಪೋಸ್ಗಳು ನಿಮಗಿಲ್ಲೇ ಸಿಗುತ್ತೆ. ನೀವು ಸೇವ್ಡ್ ಇಮೇಜಸನ್ನು ನೆಕ್ಸ್ಟ್ ಟೈಮ್ ಇವನ್ ಆಫ್ಲೈನಲ್ಲೂ ಇಂಟರ್ನೆಟ್ ಇಲ್ಲದೇನೂ ಸಹ ಓಪನ್ ಮಾಡಿ ನೋಡ್ಬೋದು. ಅದರಂತೆ ನಾಲ್ಕನೇ ಆಯ್ಕೆ ಲೈಕ್ಡ್ ಇಮೇಜಸ್ಸಲ್ಲಿ ನೀವು ಲೈಕ್ ಮಾಡಿರೋ ಪೋಸಸ್ಗಳು ಸಿಗುತ್ತೆ. ಇನ್ನು ನಾನು ಹೇಳಿದಾಗೆ ಗರ್ಲ್ಸ್ಗೆ ಅಂತ ಬೇರೆ ಒಂದು ಆ್ಯಪ್ ಅವೈಲೇಬಲ್ ಇದೆ. ಅದಕ್ಕಾಗಿ ಇಲ್ಲಿ ಲಾಸ್ಟಲ್ಲಿ ಕಾಣ್ತಿರೋ ಡೌನ್ಲೋಡ್ ಅವರ್ ಅದರ್ ಆ್ಯಪ್ ಮೇಲೆ ಕ್ಲಿಕ್ ಮಾಡಿದರೆ ಗರ್ಲ್ಸ್ ಫೋಟೋ ಪೋಸ್ ಅಂತ ಆ್ಯಪ್ ಇದೆ. ಈ ಆ್ಯಪ್ದು ಕೂಡ ಸೇಮ್ ಟು ಸೇಮ್ ಇಂಟರ್ಫೇಸ್ ಇರೋದ್ರಿಂದ ಗರ್ಲ್ಸ್ ಇದನ್ನು ಸುಲಭವಾಗಿ ಬಳಸ್ಬೋದು. ಕೊನೆಯದಾಗಿ ಆ್ಯಪ್ನ ಹೆಸರು ಬಂದ್ಬಿಟ್ಟು ಫೋಟೋ ಪೋಸ್ ಫಾರ್ ಮೆನ್ ಅಂತ. ಪ್ಲೇಸ್ಟೋರ್ನಲ್ಲಿ ಆ್ಯಪ್ ಹೆಸರನ್ನು ಟೈಪ್ ಮಾಡಿ ಸರ್ಚ್ ಮಾಡಿದರೆ ಮೇಲೆ ಟಾಪಲ್ಲೇ ನಿಮಗೆ ಈ ಒಂದು ಆ್ಯಪ್ ಕಾಣಿಸುತ್ತೆ. ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.